ನಗರದ ಚನ್ನಪಟ್ಟಣದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣಕ್ಕೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ಗುರುವಾರ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಶೌಚಾಲಯದಲ್ಲಿ 10 ರು ಹೆಚ್ಚಿನ ಹಣ ವಸೂಲಿ, ಮಹಿಳೆಯರ ವಿಶ್ರಾಂತಿ ಗೃಹಕ್ಕೆ ಬೀಗ, ಅಂಗಡಿಗಳಲ್ಲಿ ಎಂಆರ್ಪಿಗಿಂತ ಹೆಚ್ಚಿನ ಹಣ ಪಡೆಯುವುದರ ಬಗ್ಗೆ ತಿಳಿದು ಸ್ಥಳದಲ್ಲೇ ಗರಂ ಆಗಿ ಕೂಡಲೇ ಸರಿಪಡಿಸಿಕೊಳ್ಳುವಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಯಾರಾದರೂ ಹೆಚ್ಚಿನ ದರ ಕೇಳಿದರೆ ಪ್ರತಿಭಟಿಸುವಂತೆ ಸಾರ್ವಜನಿಕರಿಗೆ ಕರೆ ಕೊಟ್ಟರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಅತ್ಯಂತ ಪ್ರಮುಖವಾದಂತಹ ಕಾರ್ಯಕ್ರಮವಾಗಿದೆ. ಅದರ ಭಾಗವಾಗಿ ಬಸ್ ನಿಲ್ದಾಣದಿಂದ ಪ್ರಯಾಣ ಮಾಡುವಂತಹ ಮಹಿಳೆಯರ ಸ್ಥಿತಿಗತಿ, ಪ್ರಯಾಣ ಮಾಡುವಾಗ ಇನ್ನಿತರ ಸೌಲಭ್ಯ ನೋಡಲು ಬಂದಿದ್ದು, ಹಾಸನ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಡಲಾಗಿದೆ. ಇಲ್ಲಿನ ಶೌಚಾಲಯದಲ್ಲಿ ಹೆಚ್ಚಿನ ಹಣ ವಸೂಲಿ ಮಾಡಲಾಗುತ್ತಿದೆ. ಒಬ್ಬರಿಗೆ 5 ರು ಅಲ್ಲ, 10 ರು ಪಡೆಯುತ್ತಿರುವುದು ನನಗೆ ಬಹಳ ಬೇಸರವಾಗಿದೆ. ಉಚಿತ ಶೌಚಾಲಯ ಮಾಡಬೇಕು ಎನ್ನುವುದೇ ಉದ್ದೇಶವಾಗಿದೆ. ಸ್ವಚ್ಛತೆಗಾಗಿ ಮಾತ್ರ 3 ರುಗಳನ್ನು ಪಡೆಯಲಾಗುತ್ತಿದೆ. ಅದಕ್ಕಿಂತ ಹೆಚ್ಚಿನ ದರ ತೆಗೆದುಕೊಳ್ಳುತ್ತಿರುವುದು ಹಗಲು ದರೋಡೆ ಎನ್ನಿಸುತ್ತಿದೆ. ಈಗಾಗಲೇ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿಗಳು, ಇಲ್ಲಿನ ಡಿಸಿಯವರು ಬರೀ ನೋಟಿಸ್ ಕೊಟ್ಟರೆ ಸಾಲದು, ಅವರ ಲೈಸೆನ್ಸ್ ರದ್ದು ಮಾಡಬೇಕು. ಅನೇಕ ಬಾರಿ ದೂರುಗಳು ಬಂದರೂ ಕೂಡ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು ಎಂದು ಸೂಚಿಸಿದರು. ಬಸ್ ನಿಲ್ದಾಣದ ಮಹಿಳೆಯರ ವಿಶ್ರಾಂತಿ ಹಾಗೂ ತಾಯಿ ಮಗು ಕೋಣೆ ಒಟ್ಟಿಗೆ ಇದ್ದರೂ ಸದ್ಬಳಕೆ ಆಗದಿರುವುದು ದುರ್ದೈವ. ತಾಯಿ ಮಗುವಿಗೆ ಹಾಲುಣಿಸಲು ಮಹಿಳೆಯರು ವಿಶ್ರಾಂತಿ ಪಡೆಯಲು ಮಾಡಿರುವ ಕೊಠಡಿಗೆ ಬೀಗ ಹಾಕಿರುವುದು ಖಂಡನೀಯ. ಇಂತಹ ಸಮಸ್ಯೆಗಳನ್ನು ತ್ವರಿತಗತಿಯಲ್ಲಿ ಪರಿಹರಿಸುವುದಾಗಿ ಹೇಳಿದರು. ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ ಹೆಚ್ಚಿನ ಬೆಲೆಗೆ ವ್ಯಾಪಾರ ಮಾಡಿದರೆ ಅದು ಶಿಕ್ಷಾರ್ಹ ಅಪರಾಧ. ಅವರ ಮೇಲೆ ಕೇಸನ್ನು ದಾಖಲಿಸಿ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು. ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಸೂಚಿಸಿದರು. ಕಾಂಗ್ರೆಸ್ ಗ್ಯಾರಂಟಿಗಳನ್ನೇ ನಕಲು ಮಾಡಿ ಬಿಜೆಪಿ ಆಡಳಿತದ ಇತರೆ ರಾಜ್ಯಗಳಲ್ಲಿ ಹಂಚಲಾಗುತ್ತಿದೆ. ಈ ರೀತಿ ಕೇಂದ್ರ ಸರ್ಕಾರವೇ ನಡೆದುಕೊಳ್ಳುತ್ತಿರುವಾಗ ರಾಜ್ಯದ ವಿರೋಧ ಪಕ್ಷದ ನಾಯಕರಿಗೆ ನಮ್ಮ ಗ್ಯಾರಂಟಿಗಳ ಬಗ್ಗೆ ಮಾತನಾಡಲು ಯಾವುದೇ ನೈತಿಕ ಹಕ್ಕಿಲ್ಲ ಎಂದು ಕಿಡಿಕಾರಿದರು. ಕಾಡಾನೆ ವಿಚಾರವಾಗಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಕಳೆದ 3 ದಿನಗಳ ಹಿಂದೆ ಆನೆಗಳ ದಾಳಿಗೆ ಒಳಗಾದ ಮನೆಗೆ ಹೋಗಿ ಪರಿಹಾರ ನೀಡಿ ಆನೆ ಕಾರಿಡಾರ್ ಇತರೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಮಾಡುವ ಬಗ್ಗೆ ಭರವಸೆ ನೀಡಿದ್ದಾರೆ. ಆನೆ ಮಾನವನ ಸಂಘರ್ಷ ಕಡಿವಾಣಕ್ಕೆ ನಾವುಗಳೆಲ್ಲ ಕೈಜೋಡಿಸಬೇಕು. ಇದರ ಬಗ್ಗೆ ಮನವಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ರಾಜ್ಯದಲ್ಲಿ ನಡೆಯುತ್ತಿರುವ ಬಜೆಟ್ ಒಂದು ಪ್ರತಿಷ್ಠಿತವಾಗಿದ್ದು, ಎಲ್ಲ ವರ್ಗದವರಿಗೆ ಸರಿಯಾದಂತಹ ಅನುದಾನ ಇಡಲು ಮುಂದಾಗುತ್ತದೆ. ಶುಕ್ರವಾರದಂದು ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸಲಿದ್ದಾರೆ. ಬಡವರ ಪಾಲಿಗೆ ಅನೇಕ ಯೋಜನೆ ಕೊಟ್ಟಿರುವ ಮುಖ್ಯಮಂತ್ರಿಗಳು ಇನ್ನೂ ಹೆಚ್ಚಿನ ಅನುಕೂಲವನ್ನು ರಾಜ್ಯದ ಜನತೆಗೆ ಕೊಡಲಿ ಎಂದು ಹಾರೈಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕೆಎಸ್‌ಆರ್‌ಟಿಸಿ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆ್ಯಕ್ಷನ್ ತಗೋತೀವಿ. ಇಲ್ಲ ಮೇಡಮ್, ನಾವು ಅಲ್ಲಿ ಸ್ಪೆಸಿಫಿಕ್ಕಾಗಿ ಹಾಕಿದ್ದೀವಿ ಮೇಡಮ್, ಕೇಳ್ತೀವಿ.
ನೀವು ಹಾಕಿದ್ದೀರಾ, ನಡೆಯೋದು ಏನಂತ ಗೊತ್ತಾಯ್ತಾ? ಹೇಳಪ್ಪ, ಕರೆಕ್ಟಾ? ನೀನ್ ಸುಳ್ಳು ಹೇಳ್ತಾ ಇದೀಯಾ?
ಹೌದು ಮೇಡಮ್, ಅವ್ರು 10 ರೂಪಾಯಿನೇ ಕೇಳೋದು.
10 ರೂಪಾಯಿ 5 ರೂಪಾಯಿನೂ ಇಸ್ಕೊಳ್ಳೋದಂತೆ, 3 ರೂಪಾಯಿ ಅಂತ ನಾವು ಬರ್ದಿರೋದು.
ಹೌದು.
5 ರೂಪಾಯಿ ತಗೊಳಲ್ಲ ಅವ್ರು, 10 ರೂಪಾಯಿ.
ಇಲ್ಲ ಇಲ್ಲ ಮೇಡಮ್, ಎಲ್ಲ ಕಡೆನೂ ಅಷ್ಟೇ. ನಾನು ತುಂಬ ಜಗಳ ಮಾಡ್ತೀನಿ. ಈವನ್ ಬೆಂಗಳೂರಲ್ಲಿ ಮೆಜೆಸ್ಟಿಕ್ಕಲ್ಲೂ ಅಷ್ಟೇ, ಅವ್ರು 10 ರೂಪಾಯಿನೇ ಇಸ್ಕೊಳ್ಳೋದು, 5 ರೂಪಾಯಿ ಅವ್ರು ಇಸ್ಕೊಳ್ಳೋದೇ ಇಲ್ಲ.
ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರಿಗೆ ನಾವು ಸುಲಿಗೆ ಮಾಡ್ತಾ ಇದಾರಲ್ಲ, ಕ್ಯಾನ್ಸಲ್ ಮಾಡಿಸ್ತೀರ ಅವ್ರನ್ನ
ಮಾಡ್ತೀವಿ
ಅಥವಾ ನೀವು ನಿಮ್ಮ ಮೇಲೆ ಆಕ್ಷನ್ ತಗೋಬೇಕು?
ಹೇಳ್ತೀವಿ, ರಿಪೋರ್ಟ್ ಮಾಡ್ತೀವಿ.
ಏನ್ ಸರ್ ರಿಪೋರ್ಟ್ ಮಾಡೋದು?
ಇಲ್ಲ, ರಿಪೋರ್ಟ್ ಮಾಡೇ ಇದು ಮಾಡ್ತೀವಿ ಮೇಡಮ್.
ಅವರು ನಮ್ಮ ಎದುರಿಗೆ ಸುಳ್ಳು ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿದೆ ಎಷ್ಟು ಕಲೆಕ್ಟ್ ಮಾಡ್ತಾರೆ ಅಂತ. ಈಗ ಇವ್ರು ಹೇಳ್ತಲ್ವ ಹೆಣ್ಮಕ್ಳು, ಮತ್ತೆ
ಹೌದು. ಇಲ್ಲ, ಇದನ್ನು ಸ್ಟೇಟ್ಮೆಂಟ್ ಮಾಡಿ ರಿಪೋರ್ಟ್ ಮಾಡ್ತೀವಿ.
ರಿಪೋರ್ಟ್ ಅಲ್ಲ, ದೇವಸ್ಥಾನಕ್ಕೆ ಹೋಗ್ಲಿ ಬಿಡಿ.
ದೇವಸ್ಥಾನ ದೇವಸ್ಥಾನ ಹೋಗ್ತಾರೆ.
ಅದು ನೀವು ಕಳ್ಸಿಲ್ಲ, ನೀವು ಕಳ್ಸಿಲ್ಲ, ಅದಕ್ಕೆ ತಿರ್ಗಾಡ್ತಿರ್ತಾರೆ ಅನ್ನೋದಕ್ಕೆ ಏನ್ ಪ್ರೂಫು?
ಆ ದೇವಸ್ಥಾನ ಹೋಗಿದ್ರೆ ತಿರುಗಾಡ್ತಾ ಇರ್ತಾರೆ, ತಿರುಗಾಡ್ತಾ ಇರ್ತಾರೆ. ಹೌದು,
ನಿಮ್ಮನೆ
ನಮ್ಮಲ್ಲೇ ಗೊತ್ತಿದೆಯಲ್ಲ, ಮಂಗಳೂರಲ್ಲಿ ಮನೆ ಕೆಲಸದವರಿಗೆ ಒಬ್ರು ನಿಲ್ಲುದಿಲ್ಲ. 6 ತಿಂಗಳಿಗೊಮ್ಮೆ ಬೆಳಗ್ಗೆ ಹೋಗುವವರಿಗೆ ತಿಂಗಳಿಗೆ 2 ಸರಿ ಹೋಗಿ ಬರ್ತಾರೆ.
ಇಷ್ಟು ದಿನ ಕೆಲಸ ಮಾಡಿದ್ದಾರೆ, ನೀವು ಮಾಡಿ ನಿಮ್ಮ ಮನೆ ಕೆಲಸ, ಅವ್ರು ತಿರ್ಕೊಂಡ್ ಬರ್ಲಿ, ದೇವಸ್ಥಾನಕ್ಕೆ ಹೋಗಿ ಬರ್ಲಿ, ನಿಮ್ ಕೆಲಸ ನೀವು ಮಾಡಿ.
ಮತ್ತೆ ಮನೆ ಕೆಲಸ ಮಾಡೋರು ಯಾರಿದ್ದಾರೆ ಮೇಡಮ್? ಯಾಕೆ ಮಾಡಬೇಕು?
ಅದೇ ಯಾಕೆ ಮಾಡಬಾರ್ದು?
ಕೆಲಸದವ್ರನ್ನ ಯಾರು ಸಂಬಳ ಕೊಡುದಿಲ್ಲ ಅವರಿಗೆ. ಮತ್ತೆ ಒಂದು ಸ್ವಚ್ಛತೆ ಬೋರ್ಡ್ ಇಲ್ಲ.
ಸಂಬಳ ಕಟ್ ಮಾಡಿ, ಒಳ್ಳೆ ಕತೆ ಆಯ್ತಿದು. ಬೇಕಂತಲೇ ಮಾತಾಡ್ತಾರೆ. MRPಗಿಂತ ಜಾಸ್ತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ.
ಖಂಡಿತ ಮಾಡ್ತಾ ಇದ್ದಾರೆ.
They are collecting more and ಶೌಚಾಲಯಕ್ಕೆ ಜಾಸ್ತಿ ಕಲೆಕ್ಷನ್ ನಡೀತಾ ಇದೆ.
100%.
ನೀವು ಇಲ್ಲ, ನೀವು ಸೇರಿದಂಗೆ ಕಲೆಕ್ಷನ್ ನಡೀತಾ ಇದೆ. ಇದು ನಿಮ್ಮ ಮೂಗಿನ ಕೆಳಗೆ ನಡೀತಾ ಇದೆ, ನಿಮ್ಗೆ ಗೊತ್ತಿರೋ ಹಂಗೇನೆ ನಡೀತಾ ಇದೆ ಅವ್ಯವಹಾರ. ಹೌದು, ನಾನು ರಿಪೋರ್ಟ್ ಏನು ಪ್ರಯೋಜನಕ್ಕಿಲ್ಲ. ನೋಟಿಸ್ಗಳು, ನೋಟಿಸ್ ಕೊಟ್ಟು ಏನ್ ಮಾಡ್ತೀರಾ? ಏನೂ ಇಲ್ಲ, ನಿಮ್ಗೆ ಗೊತ್ತಿದೆ ಇಲ್ಲಿ ಏನ್ ನಡೀತಿದೆ ಅಂತ ಚೆನ್ನಾಗಿ ಗೊತ್ತು ನಿಮ್ಗೆ. ನೀವು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ ನನ್ಗೆ. ನಿಮ್ದೇ ಪ್ರಿಮಿಸಿಸ್ಸು, ನಿಮ್ಮ ವ್ಯಾಪ್ತಿಗೆ ಬರೋ ಅಂಥದ್ದು. ನಾನ್ ಬಂದಾಗ ಗೊತ್ತಾಗೋ ಸತ್ಯ ನಿಮ್ಗೆ ಜನ ಬಂದು ಹೇಳಲ್ವಾ? ಇವಾಗ ಯಾಕೆ ಕೇಳ್ತಾ ಇದಾರೆ ನನ್ಗೆ? ಹೆಂಗ್ ನಂಬ್ತೀರಾ? ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿ ಶೌಚಾಲಯದವ್ರದ್ದು ಫಸ್ಟ್, ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಕೊಡಿ. ಕೆಲಸ ಇಲ್ದಿರೋರು ತುಂಬಾ ಜನ ಇದ್ದಾರೆ, ನ್ಯಾಯವಾಗಿ ಮಾಡ್ತೀವಿ ಅನ್ನೋರು. ಒಂದಷ್ಟು ದಿನ ಆದ್ಮೇಲೆ ಅವ್ರಿಗೆ ಬುದ್ಧಿ ಬರುತ್ತೆ.
ಬರ್ತಾರೆ ಬರ್ತಾರೆ ಬ್ರದರ್, ಬರ್ತಾರೆ.
MRPಗಿಂತ ಏನೋ ಜಾಸ್ತಿ ಕಲೆಕ್ಟ್ ಮಾಡ್ತಾ ಇದೀರ ಅಂತ ಕಂಪ್ಲೇಂಟ್ ಬಂದಿದೆ. ಯಾವ ಫೈಬರ್ ಇದು? ಬೇಡ, ಸುಮ್ಮನೆ ವಿಡಿಯೋ ಮಾಡಿಸ್ಬಿಟ್ಟು ನನಗೆ ಹೇಳ್ಬೇಕು. ಧೈರ್ಯವಾಗಿರ್ಬೇಕು ನೀವೆಲ್ಲ, ಇದು ನಿಮ್ಮ ಹಕ್ಕು. ಫಿಕ್ಸ್ ಮಾಡೋದೇ 3 ರುಪೀಸ್, 1 ರೂಪಾಯಿ ಎಕ್ಸ್ಟ್ರಾ ತಗೊಳಂಗಿಲ್ಲ ಅಲ್ಲಿ. ಧೈರ್ಯವಾಗಿ ಕೇಳ್ತೀರಾ ಇಲ್ವಾ?
ನಾ ಹೇಳಿ
ಕೇಳ್ತೀರಾ? ಏನ್ ನೀವೆಲ್ಲ ಬೈಕೊಬೇಕು ಇಲ್ಲ ತಾನೇ?
ಮೇಡಮ್, ನಮಸ್ತೆ.
ಹಿಂದೆ ಬನ್ನಿ. ಅದಕ್ಕೆ ಮುಂದೆ ಹೋಗ್ತಿದ್ರು. ಮುಂದೆ ನಾನು ಹೋಗ್ತಿಲ್ಲ, ಕೈ ಹಿಡ್ತಿದ್ದೀನಿ. ತೆಕ್ಕಳದ್ರ ಅಷ್ಟು ದೂರ ಹೋಗ್ಬಿಟ್ರೆ.
ಮಾತಾಡ್ಬೇಡಿ ಈಗ, ಸುಮ್ಮನಿರಿ.
ಹಾಂ.
ಏನು ನೀರ್ ಮೇಲೆ, ಇದ್ರ ಮೇಲೆ, ಯಾದ್ರ ಮೇಲೆ.
ಬಿಜೆಪಿ ಪಕ್ಷದ ವಿರೋಧ ಪಕ್ಷದ ನಾಯಕರಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ನಿಮ್ಮದೇ ಸರ್ಕಾರಗಳು ಬಂದಿರುವ ಸ್ಥಳದಲ್ಲಿ ನಿಮ್ಮದೇ ಪಕ್ಷದ ಪ್ರಣಾಳಿಕೆಗಳಲ್ಲಿ ಗ್ಯಾರಂಟಿಗಳನ್ನು ಉಲ್ಲೇಖ ಮಾಡಿ ತಾವು ಇತ್ತೀಚೆಗೆ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿ ನೀವು ಯಾಕೆ ಅಲ್ಲಿ ಪ್ರಾಮಿಸ್ ಮಾಡಿದ್ರಿ, ಅಲ್ಲಿ ಜನರಿಗೆ ಅನುಕೂಲ ಆಗಿರಲಿಲ್ಲ, ಕರ್ನಾಟಕ ಬೇರೆನಾ ಅಥವಾ ಬೇರೆ ರಾಜ್ಯಗಳು ಬೇರೆ? ಇತ್ತೀಚೆಗೆ ನಡೆದಂಥ ಡೆಲ್ಲಿ ಚುನಾವಣೆ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲ ಕಡೆ ಕೂಡ ತಾವು ಗ್ಯಾರಂಟಿಗಳನ್ನು, ನಮಗಿಂತ ಹೆಚ್ಚಾಗಿ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿ ಗೆದ್ದಿದ್ದೀರಿ. ಹಂಗಾಗಿ ತಮಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಈ ಪ್ರಶ್ನೆಗಳನ್ನ ಮಾಡಲಿಕ್ಕೆ. ಸದನದಲ್ಲೂ ಕೂಡ ಪ್ರಶ್ನೆಗಳನ್ನ ಮಾಡಲಿಕ್ಕೆ ತಮಗೆ ಯಾವುದೇ ಒಂದು ಹಕ್ಕು ಇಲ್ಲ, ನೈತಿಕತೆನೂ ಇಲ್ಲ, ಅದನ್ನು ಕಳ್ಕೊಂಡಿದ್ದೀರಾ ಅಂತ ವಿರೋಧ ಪಕ್ಷದ ನಾಯಕರು.
SCPTSP ಹಣ ಸೇರಿದಂತೆ ಬೇರೆ ಗ್ಯಾರಂಟಿ ಯೋಜನೆಗೆ ಅದನ್ನ ಡೈವರ್ಷನ್ ಮಾಡ್ತಿರೋದ್ರಿಂದ ನಿಜವಾದ ಫಲಾನುಭವಿಗಳಿಗೆ ತೊಂದರೆ ಆಗ್ತದೆ.
ಈ ಒಂದು ಅಪವಾದದಲ್ಲಿ ಯಾವುದೇ ಹುರುಳಿಲ್ಲ, ಸತ್ಯವಿಲ್ಲ. ಈಗಾಗಲೇ ನಮ್ಮ DPR ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಇದರ ಬಗ್ಗೆ ಸವಿಸ್ತಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಯಾವ ರೀತಿ ಬಳಕೆ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಅದಲ್ಲದೆ ಕೇಂದ್ರ ಸರ್ಕಾರದ SCPTSP ಹಣ ಎಷ್ಟು ಮಟ್ಟಿಗೆ ಬೇರೆ ಕಾರ್ಯಕ್ರಮಗಳಿಗೆ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಸವಿಸ್ತಾರವಾಗಿ ಹೇಳಿದ್ವಿ. ಇದೇನಂತಾಗಿದೆ ಅಂದ್ರೆ, ಆಡೋದೆಲ್ಲ ಅದೇನೋ ಹೇಳ್ತಾರೆ ಒಂದು ಗಾದೆ ಇದೆ, ಮನೆ ಮುಂದೆ ಬೃಂದಾವನ ಅನ್ನೋ ರೀತಿಯಲ್ಲಿ ನಾವೆಲ್ಲದರಲ್ಲೂ ಸರಿ ಇದ್ದೇವೆ, ನೀವು ಸರಿ ಇಲ್ಲ ಅಂತ ಬೊಟ್ಟು ಮಾಡಿ ತೋರಿಸುವಾಗ ಅವ್ರ ಕಡೆಗೆ ಬೊಟ್ಟು ಮಾಡಿ ತೋರಿಸ್ಕೊಳ್ಳುವಂತ ದಿನಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಕೇಂದ್ರ ಸರ್ಕಾರದ ಹಣದಲ್ಲಿ SCPTSP ಹಣವನ್ನ ಸುಮಾರು ರಾಜ್ಯಗಳಲ್ಲಿ ಬೇರೆದಕ್ಕೆ ಬಳಕೆ ಮಾಡ್ಕೊಂಡು ಮಾಹಿತಿಯನ್ನು ಕೂಡ ನಮ್ಮ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಕೊಟ್ಟಿದ್ದಾರೆ. ಹಂಗಾಗಿ ಈ ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂತಹ ಒಂದು ಯಾವುದೋ ಒಂದು ಅಪವಾದ ಏನ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಸತ್ಯ ಇಲ್ಲ, ಅದರಲ್ಲಿ ಸತ್ಯಾಂಶದಲ್ಲಿ ಹುರುಳಿಲ್ಲ ಅನ್ನೋದನ್ನ ನಾನು
ಇವತ್ತು ವಿಸಿಟ್ ಮಾಡಿ.
ರ್ಯಾಂಡಮ್ ಆಗಿ ವಿಸಿಟ್ ಮಾಡಿದ್ದೀನಿ. ನಾನು ಹಿಂಗೆ ಜಿಲ್ಲೆಗಳಿಗೆ ಸುಮಾರು ನಾನು 8 ಜಿಲ್ಲೆ ನನ್ನ ವ್ಯಾಪ್ತಿಗೆ ಬರುತ್ತೆ ಮೈಸೂರು ಡಿವಿಷನಲ್ಲಿ. ನಾನು ರಾಜ್ಯ ಉಪಾಧ್ಯಕ್ಷಳಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪ್ರಾಧಿಕಾರದ ಉಪಾಧ್ಯಕ್ಷಳಾಗಿ ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ನಲ್ಲಿ ವಹಿಸಿಕೊಂಡ ನಂತರ ಈ ಥರ ವಿಸಿಟ್ ಬರ್ತಾ ಇರ್ತೀನಿ. ಇಲ್ಲಾಗಲೇ ಒಂದೆರಡು ರಿವ್ಯೂ ಮೀಟಿಂಗ್ ಮಾಡಿದ್ದೀನಿ. ಕಳೆದ ವಾರ ಕೂಡ ನಮ್ಮ ಅಧ್ಯಕ್ಷರು ಬಂದು KDP ಸಭೆಯಲ್ಲಿ ರಿವ್ಯೂ ಮಾಡಿದ್ದಾರೆ. ಐದು ಪಂಚ ಗ್ಯಾರಂಟಿಗಳು. ಪಂಚ ಗ್ಯಾರಂಟಿಗಳು ಬಹಳ ಪ್ರತಿಷ್ಠಿತವಾದಂಥ, ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮ. ಇದ್ರ ಜೊತೆಗೇನೆ ಇವತ್ತು ಬಸ್ ನಿಲ್ದಾಣದಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಮಹಿಳೆಯರ ಒಂದು ಸ್ಥಿತಿಗತಿ, ಅವ್ರು ಪ್ರಯಾಣ ಮಾಡ್ಬೇಕಾದ್ರೆ ಇನ್ನಿತರ ಸೌಲಭ್ಯಗಳನ್ನ ನೋಡ್ಲಿಕ್ಕೆ ನಾನು ಬಂದಾಗ ಹಾಗೇನೆ ಅವ್ರನ್ನ ಮಾತಾಡಿಸ್ಬೇಕು, ಯಾವ ರೀತಿ ಅವ್ರ ಬಸ್ನಲ್ಲಿ ಶಕ್ತಿ ಇವತ್ತು ಯಾವ ರೀತಿ ಅವ್ರಿಗೆ ಶಕ್ತಿ ಕೊಟ್ಟಿದೆ ಅನ್ನೋದನ್ನ ನಾವು ಖುದ್ದಾಗಿ ಆವಾಗವಾಗ ಬಂದು ನೋಡ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ನಾನು ಹಾಸನದ ಈ ಒಂದು ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಸಾಕಷ್ಟು ವಿಚಾರಗಳು ನನ್ನ ಗಮನಕ್ಕೆ ಬಂದು ಬಹಳ ಚೆನ್ನಾಗಿದೆ, ದೊಡ್ಡದಾಗಿದೆ ಇದು. ಆ್ಯಕ್ಚುಲಿ ಬಿಲ್ಡಿಂಗ್ is well, ತುಂಬ ಅತಿ ದೊಡ್ಡದಾಗಿ ಒಂಥರ ತುಂಬ ವಿಶಾಲವಾಗಿ ಬಹಳ ಚೆನ್ನಾಗಿರುವಂಥ ಒಂದು ವ್ಯವಸ್ಥೆ ಇದೆ. ಆದರೆ ಕೆಲವು ವಿಚಾರಗಳು, ಈಗ ಶೌಚಾಲಯದಲ್ಲಿ ಹೆಚ್ಚು ಹಣವನ್ನು ವಸೂಲಿ ಮಾಡ್ತಕ್ಕಂಥದ್ದು, ನಿಗದಿತವಾಗಿ 3 ರೂಪಾಯಿ ಕಲೆಕ್ಟ್ ಮಾಡಬೇಕಂತ ಬೋರ್ಡ್ಗಳಲ್ಲಿ ಇದೆ. ಆದರೆ ಅದು ಬಿಟ್ಟು 5 ರೂಪಾಯಿನೂ ತಗೊಳ್ಳಲ್ಲ, 10 ರೂಪಾಯಿ ತಗೋತಾರೆ ಅನ್ನೋದು ಬಹಳ ಬೇಜಾರಾಗುತ್ತೆ. ಇದು ಪ್ರಯಾಣಿಕರಿಗೆ ಹೊಣೆ ಆಗುತ್ತೆ. ನನಗೆ ಕೇಳಬೇಕಂದ್ರೆ ಶೌಚಾಲಯ, ಉಚಿತ ಶೌಚಾಲಯ ಮಾಡಬೇಕು ಅನ್ನೋದೇ ಇಡೀ ದೇಶದಲ್ಲಿ ನಮ್ದೊಂದು ಆಸೆ. ಬೇರೆ ಏನೇನೋ ಉಚಿತ ಮಾಡ್ತೀವಿ ನಾವು, ಹಂಗೆ ಶೌಚಾಲಯವನ್ನು ಹೆಣ್ಮಕ್ಳಿಗೆ, ಈಗ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಬಹಳ ಅವಶ್ಯಕತೆ ಇರೋದು, ಉಚಿತವಾಗಿ ಕೊಟ್ರೆ ಒಳ್ಳೇದು ಅನ್ನೋದೇ ನಮ್ಮೆಲ್ಲರ ಆಸೆ. ಆದರೆ ಮೈಂಟೆನೆನ್ಸ್ಗೋಸ್ಕರ, ಕ್ಲೀನ್ನೆಸ್ಸು ಮೇಂಟೆನೆನ್ಸ್ ಮಾಡೋಕ್ಕೋಸ್ಕರ ಒಂದು 3 ರೂಪಾಯಿ ಕೊಟ್ರೇನು ತಪ್ಪಿಲ್ಲ ಅಂತ ಈ ದರ ನಿಗದಿ ಆಗಿದೆ. ಅದಕ್ಕಿಂತಲೂ ಹೆಚ್ಚು 10 ರೂಪಾಯಿ ಕಲೆಕ್ಟ್ ಮಾಡ್ತಿರೋದು ಇದು ಹಗಲು ದರೋಡೆ ಅಂತ ಅನ್ಸುತ್ತೆ. ಅವ್ರು ಸಂಬಂಧಪಟ್ಟವ್ರಿಗೆ ಈಗಾಗಲೇ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ. ಕೆಎಸ್‌ಆರ್‌ಟಿಸಿ DC ಅವರು ಇಲ್ಲಿದ್ದಾರೆ, ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿದ್ದಾರೆ. ಬರೀ ಅವ್ರಿಗೆ ನೋಟಿಸ್ ಕೊಟ್ಟರೆ ಸಾಕು, ಅವರ ಏನು ಲೈಸೆನ್ಸ್ ಇದೆ ಅದನ್ನು ರದ್ದು ಮಾಡಿ. ಅವರು ತುಂಬ ಸಲ ಈ ಥರ ಕಂಪ್ಲೇಂಟ್ ಬಂದರೂ ಕೂಡ ಅವ್ರಿಗೆ ಏನು ಅವ್ರು ಅದರಿಂದ ಏನು ಬುದ್ಧಿ ಕಲೀಲಿಲ್ಲ. ಅದೇ ರೀತಿ ಅವ್ರದ್ದು ದರೋಡೆ ಮಾಡ್ತಾ ಇದ್ದಾರೆ. ಹಂಗಾಗಿ ಅದ್ರ ಬಗ್ಗೆ ಕ್ರಮವನ್ನು ಜರುಗಿಸ್ಲಿಕ್ಕೆ ಹೇಳಿದ್ದೀನಿ. ಇನ್ನು ಎರಡನೇ ವಿಚಾರ, ತಾಯಿ ಮಗು ಕೋಣೆನ ನಾನು ನೋಡಿದೆ. ಮತ್ತೆ ಅಲ್ಲಿ ಮಹಿಳೆಯರ ವಿಶ್ರಾಂತಿ ಕೊಠಡಿ ಮತ್ತು ತಾಯಿ ಮಗು ಕೋಣೆ ಒಟ್ಟಿಗೆ ಇದೆ. ಬಹಳ ದೊಡ್ಡದಾಗಿದೆ, ವಿಶಾಲವಾಗಿರುವಂಥ ಕೊಠಡಿ ಮತ್ತು ಒಳಗಡೆ ಒಂದು ವಿಶ್ರಾಂತಿ ಕೊಠಡಿ ಕೂಡ ಇದೆ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗದೆ ಇರ್ತಕ್ಕಂಥ ದುರ್ದೈವ. ಸರ್ಕಾರ, ನಮ್ಮ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಎಲ್ಲ ಸರ್ಕಾರಗಳು ಬಂದಾಗ ಕಾರ್ಯಕ್ರಮಗಳು ಅನುಷ್ಠಾನಗೊಂಡಾಗ ಯಾವುದೇ ಸರ್ಕಾರದ ಅವಧಿಯಲ್ಲಿ ಅದು ಜನರಿಗೆ ಬಳಕೆ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅದನ್ನು ಜಾರಿ ಮಾಡಿರ್ತಾರೆ. ಈಗ ತಾಯಿ ಮಗು ಹಾಲು ಉಣಿಸೋದಕ್ಕೆ ಒಂದು ಪ್ರೈವೇಟ್ ಜಾಗ ಬೇಕಂದಾಗ ಅಲ್ಲಿ, ಅಥವಾ ಮಹಿಳೆಯರು ವಯಸ್ಸಾದಂಥವ್ರಿಗೆ ವಿಶ್ರಾಂತಿ ಬೇಕು, ಇಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಸಮಯ ಇದೆ ಇನ್ನು ಬಸ್ ಬರೋದು ಅಂದಾಗ ಅವ್ರು ವಿಶ್ರಾಂತಿ ತಗೊಳಕ್ಕೆ ಅಂತ ಮಾಡಿರುವಂಥ ಕೊಠಡಿ. ಅದೇ ಬೀಗ ಕೂಡ ತೆಗ್ದಿದ್ದೇನೆ, ಅದು ಸದ್ಬಳಕೆನೇ ಆಗದೆ ಇರ್ತಕ್ಕಂಥದ್ದು ಒಂದು ಬಹಳ ವಿಷಾದನೀಯವಾದಂಥ ಒಂದು ವಿಚಾರ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸಿ ಅಲ್ಲಿ ಕೂಡ ಮಹಿಳೆಯರು ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ, ತಾಯಿ ಮಗು ಅದನ್ನ ಅಲ್ಲೋಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳೋದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ಬೇಕು ಅಂತೇಳಿ ನಾನು ಈಗಾಗಲೇ ತಾಕೀತು ಮಾಡಿದ್ದೀನಿ. ಮತ್ತೆ ಇವತ್ತು ಇನ್ಚಾರ್ಜ್ CPO ಕೂಡ ನನ್ನ ಜೊತೆಗೆ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಶಕ್ತಿ ಯೋಜನೆ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಿದೆ ಅನ್ನೋದ್ರಲ್ಲಿ ಎರಡನೇ ಮಾತು.